ಲಿಮಿಟೆಡ್. ನಾವು ಬೆಂಗಳೂರಿನಲ್ಲಿ ಒಂದು ಹತ್ತು ಪ್ರಾಜೆಕ್ಟ್ಗಳನ್ನು ಮಾಡಿದ್ವಿ ಆ್ಯಂಡ್ ಹುಬ್ಬಳ್ಳಿಯಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದ್ದೀನಿ. ಈಗ ಮಂಗಳೂರಿನಲ್ಲಿ ಪೂರ್ವಿ ಎಸ್ಟೆಲಾ ಅಂತ ಒಂದು ಪ್ರಾಜೆಕ್ಟ್ ಇವಾಗ ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಪ್ರಾಜೆಕ್ಟನ್ನು ನಾವು ಲಾಂಚ್ ಮಾಡೋ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವಾಗ ಇದ್ದೇವೆ. ಸೊ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಗಿತ್ತು. ನಾವು ಲಾಂಚ್ ಯಾಕೆ ಡಿಲೇ ಮಾಡಿದ್ದೀವಿ ಅನ್ನೋದು ಒಂದೇ ಕಾರಣ ಅಂದರೆ, ಫಸ್ಟ್ ಪ್ರಾಜೆಕ್ಟ್ ನಮಗೆ ಅಲ್ಟಿಮೇಟ್ ಆಗಿ ಫೈನಲಿ ನಾವು ಕಂಪ್ಲೀಷನ್ ಯಾವಾಗ ಮಾಡ್ತೀವಿ ಅನ್ನೋದು ಒಂದು ಪ್ರಶ್ನೆಯಾಗಿ ಉಳಿತದೆ ಪ್ರಾಜೆಕ್ಟ್ ಒಂದ್ಸಲ ಗ್ರಿಪ್ಪಲ್ಲಿ ನಮ್ಗೆ ಬರೋವರೆಗೆ. ಸೊ ಈಗ ನಮಗೆ ಗೊತ್ತಿದೆ ನಾವು ಟ್ವೆಂಟಿ ಫೈವ್ ಮಂತ್ಸ್ ಒಳಗಡೆ ಈ ಪ್ರಾಜೆಕ್ಟನ್ನು ಕಂಪ್ಲೀಷನ್ ಮಾಡಿ ಆಕ್ಯುಪೇಷನ್ ಕೊಡ್ಬೋದು ಅಂತ. ಸೊ ಈಗ ಇವತ್ತಿಂದ ನಾವು ಈ ಪ್ರಾಜೆಕ್ಟು ಬುಕ್ಕಿಂಗ್ ನಾವು ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಟೆಕ್ನಿಕಲ್ ಆಗಲಿ ಅಥವಾ ಟೆಕ್ನಿಕ್ಯಾಲಿಟಿಯಲ್ಲಿ, ಸೊ ನಮ್ಮ ಪ್ರಾಜೆಕ್ಟಿಗೆ ಎಸ್ ಕೆ ಅಸೋಸಿಯೇಟ್ಸು ಸುರೇಶ್ ಕುಮಾರ್ ಅವರು ಆರ್ಕಿಟೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. And structural Anil Hegde and ಡಿಕ್ಸ್ಕಾನ್ ಗಿರೀಶ್ ಪಾಟೀಲ್ ಆ್ಯಂಡ್ ಕೃಷ್ಣಮೂರ್ತಿ ಅವರಿದ್ದಾರೆ. ಆ್ಯಂಡ್ ಲ್ಯಾಂಡ್ಸ್ಕೇಪ್ ಬಂದುಬಿಟ್ಟು do it plants Jolly architect ಆಗಿದ್ದಾರೆ. ಸೊ ಅದಾದಮೇಲೆ ಈ ಎಮ್ ಇ ಪಿ ಬಂದುಬಿಟ್ಟು ಮೆಕ್ಯಾನಿಕಲ್ ಆ್ಯಂಡ್ ಎಲೆಕ್ಟ್ರಿಕಲ್ ಪ್ಲಂಬಿಂಗ್ ರಿಲೇಟೆಡಲ್ಲಿ ಪ್ರಿಸಮ್ ಕನ್ಸಲ್ಟೆನ್ಸಿ ಬೆಂಗಳೂರು ಇವರು ವರ್ಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಪ್ರಾಜೆಕ್ಟು ತುಂಬ ಯೂನಿಕ್ ಆಗಿದೆ, ಅದರದ್ದು ನೀವು ಡಿಸ್ಪ್ಲೇ ನೋಡ್ಬೋದು, ಆಯಿತಾ? ಅದಾದಮೇಲೆ ಈ ಪ್ರಾಜೆಕ್ಟಲ್ಲಿ ಇದು ಅಲ್ಲದೆ ನಾವು ಇನ್ನೂ ಮೂರು ಪ್ರಾಜೆಕ್ಟನ್ನು ಇಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. One is Chilimbi and another one is Mannugudde, another one is Kulashekara. So ಈ ಎಲ್ಲ ಪ್ರಾಜೆಕ್ಟ್ಗಳಲ್ಲಿ ಮಂಗಳೂರಿನ ಮಹಾಜನತೆ ಆ್ಯಂಡ್ ನಾವು ಮಾಡೋ ಈ ಈ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಇದರಲ್ಲಿ ಕ್ವಾಲಿಟಿ ಮೇಂಟೈನ್ ಮಾಡಿರ್ತೀವಿ. ತಾವು ಈ ವಿಷಯದಲ್ಲಿ ನಮಗೆ ನಿಮ್ಮ ಸಹಕಾರ ತುಂಬ ಅತ್ಯಗತ್ಯ. ಅದು ಅಲ್ಲದೆಯ ಆ್ಯಂಡ್ ಪಬ್ಲಿಕ್ ಸರ್ವಿಸಸ್ಗೆ ಹೋದಾಗ ಗ್ರೀನ್ ಸಿಟಿಯಾಗಿ ಮಂಗಳೂರು ಬೆಳಿಬೇಕು ಅನ್ನೋದು ನನ್ನದೊಂದು ಸಣ್ಣ ಆಶಯ ಇದೆ. ವರ್ಟಿಕಲ್ ಆಗಿ ತುಂಬ ಪ್ರಾಜೆಕ್ಟ್ಗಳು ಬರ್ತಾ ಇದೆ, ಎಲ್ಲೋ ಒಂದು ಕಡೆಗೆ ಗ್ರೀನ್ ಕಡಿಮೆ ಆಗ್ತಾ ಇದೆ ಅಂತ. ಈ ವಿಷಯದಲ್ಲಿ ಯಾವುದೇ ಅಂದರೆ ಎಮ್ ಸಿ ಸಿ ಅಲ್ಲ ಅಥವಾ M C C Mangaluru city corporation ಆಗಲಿ, ಯಾರೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು ಈ ಪ್ರಾಜೆಕ್ಟಲ್ಲಿ ಗ್ರೀನ್ ಸಿಟಿ ಮಾಡೋ ಪ್ರಾಜೆಕ್ಟಲ್ಲಿ ನಮ್ಮನ್ನು ಯಾವತ್ತಿದ್ರೂ ನಮ್ಮ ಕಂಪನಿ ಅದಕ್ಕೆ ಸಂಪೂರ್ಣ ಸಹ.
Purvi Estella, come up.
ಬೆಳೆಯುವಂಥ ನಗರ ಮಂಗಳೂರು ಬಂದಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಎಲ್ಲರೂ ಮನೆ ಪರ್ಚೇಸ್ ಮಾಡಿದವರು ಅದರಲ್ಲಿ ಉಳ್ಕೊಳ್ತಾರೆ ಅಂತ ಹೇಳೋದಲ್ಲ. They may do investment or in retirement life they will come here and they will stay here.
For these kind of reason ಮಂಗಳೂರಿನಲ್ಲಿ ನಿರಂತರವಾಗಿ ಫ್ಲಾಟ್ ಕನ್ಸ್ಟ್ರಕ್ಷನ್ಗಳು ಕ್ರೆಡೈ ಮುಖಾಂತರ ದಿನನಿತ್ಯ ಶಿಲಾನ್ಯಾಸ ಕಾರ್ಯಕ್ರಮಗಳು ಆಗ್ತಾ ಇದೆ. ಹಾಗಾಗಿ ಅದಕ್ಕೆ ಇನ್ನೊಂದು ಅಷ್ಟು ಪೂರಕವಾದ ವಾತಾವರಣಗಳನ್ನು ತರಬೇಕಾದಂಥ ಅನಿವಾರ್ಯತೆ, ಅವಶ್ಯಕತೆ ಜನಪ್ರತಿನಿಧಿಗಳ ಮುಖಾಂತರ ಇದೆ. ಏನು ಅಂತ ಹೇಳಿದ್ರೆ, ಬಹಳ ಸುಲಭದಲ್ಲಿ ಲೈಸೆನ್ಸ್ ಇಂದ ಹಿಡಿದು ಎಲ್ಲ ರೀತಿಯ ಅವಕಾಶಗಳು, ಅದರೊಟ್ಟಿಗೆ ಕಂಪ್ಲೀಷನ್ ರಿಪೋರ್ಟ್ ತನಕ. ನಾವು ಬೆಂಗಳೂರು ಕಡೆಯಲ್ಲಿ you call O C.